ಪರಮ ಪೂಜ್ಯರಾದ ಶ್ರೀ ಶ್ರೀ ಯತಿರಾಜ ಜೀಯರ್ ಸ್ವಾಮಿಗಳು ಜಗದ್ಗುರು ರಾಮಾನುಜಾಚಾರ್ಯ ಮಹಾಸಂಸ್ಥಾನದ ಶ್ರೀ ಯದುಗಿರಿ ಮಠ ಮೇಲುಕೋಟೆಗೆ ಉಪಾಧಿಗಳನ್ನೆಲ್ಲ ನಾನು ಹೇಳಿದ್ದು ಅಲ್ಲಿಯ ಸ್ವಾಮಿಗಳು ಅನ್ನುವ ಅರ್ಥದಲ್ಲಿ. ಆದರೆ ಅವರು ಪರಮ ಪ್ರೀತಿಯನ್ನು, ಕಾರುಣ್ಯವನ್ನು ಮತ್ತು ಅನೇಕ ಅರ್ಥದ ಆಶೀರ್ವಾದಗಳನ್ನು ನೋಟದಿಂದಲೇ ಬೀರಬಲ್ಲ ನಮ್ಮಂಥವರಿಗೆಲ್ಲ ತುಂಬ ಆಶೀರ್ವಾದವನ್ನು ಸುಮ್ಮನೆ ಅಲ್ಲಿ ಹೋಗಿ ಅವರ ಸಾನ್ನಿಧ್ಯದಲ್ಲಿ ಕೂತಾಗೆಲ್ಲ ಆ ನೋಟದಲ್ಲೇ ಎಷ್ಟೋ ಎಷ್ಟೋ ಸಂಗತಿಗಳನ್ನು ಧಾರೆ ಎರೆದ ಭಾವವನ್ನು ಕೊಟ್ಟವರು. ಪರಮ ಪೂಜ್ಯರು ಅಪ್ಪನ ಪಕ್ಕಕ್ಕೆ ಎಂಬತ್ತರ ಸಂಭ್ರಮದಲ್ಲಿ ಕೂತು ಆಡಿದ ಒಂದು ಮಾತನ್ನು ನಾನು ನೆನಪಿಸಿ, ಅವರ ಏಕಾಂತವಾಸದ ಸಮಯ ಆಗಿದೆ, ಆದರೂ ಕೂಡ ಅವರು ನಮ್ಮ ಅಷ್ಟೂ ಜನರ ಮಾತು ಕೇಳಿಯೇ ಹೋಗಬೇಕು ಅಂತ ಹೇಳಿ ತಮ್ಮ ಸಮಯವನ್ನು, ಏಕಾಂತವಾಸ ಅಂದರೆ ಭಗವಂತನ ಜೊತೆಗಿನದ್ದೇ ಅನ್ನುವ ಹಾಗೆ ನಮ್ಮ ಜೊತೆಗೆ ಕೂತಿದ್ದಾರೆ. ಅವರ ಕಾರುಣ್ಯ ದೊಡ್ಡದು. ಅವರು ಆ ದಿನ ಅಪ್ಪನ ಪಕ್ಕಕ್ಕೆ ಕೂತು ಅಪ್ಪ ಮತ್ತು ಅವರು ಒಬ್ರಿಗೊಬ್ರು ಮುಖ ಮುಖ ನೋಡಿ ನಗ್ತಿದ್ರು ಆ ಎಂಬತ್ತರ ಸಂಭ್ರಮದ ಮಾತು ಮಾತನಾಡುವಾಗ. ನಿಜವಾಗಿ ಜ್ಞಾನಪೀಠಕ್ಕೆ ಆಚಾರ್ಯರು ಅತ್ಯಂತ ಶ್ರೇಷ್ಠ ಆಯ್ಕೆ ಆಗಬಹುದು, ಆದರೆ ಇವರ ಜ್ಞಾನಕ್ಕೆ ಜ್ಞಾನಪೀಠವೂ ಸಣ್ಣದು ಅಂತ ಅಂದವರು. ಅಂಥ ಪರಮ ಪೂಜ್ಯರ ಆಶೀರ್ವಚನಕ್ಕಾಗಿ ನಾವು ಕಾದಿದ್ದೇವೆ. ನಮ್ಮ ಈ ಇಷ್ಟು ಸಮಯವನ್ನು ತಾವು ಸಹನೆಯಿಂದ ತಾಳ್ಮೆಯಿಂದ ಕಾದು ನಮ್ಮನ್ನು ನಡೆಸಿದ್ದೀರಿ. ದಯವಿಟ್ಟು ತಮ್ಮ ಆಶೀರ್ವಚನ ನೀಡಬೇಕು ಅಂತ ಪ್ರಾರ್ಥನೆ.
ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ತಸ್ಮೈ ರಾಮಾನುಜಾರ್ಯಾಯ ನಮಃ ಪರಮಯೋಗಿನೇ. ಯಶ್ರುತಿಸ್ಮೃತಿಸೂತ್ರಾಣಾಂ ಅಂತರ್ಜ್ವರಮಶೀಷಮತ್. ನಿಮ್ಮಲ್ಲಿ ಕೆಲವರಿಗಾದರೂ ಒಂದು ಸಂದೇಹ ಇರಬಹುದು, ಬನ್ನಂಜೆಯವರ ಈ ಪುಣ್ಯಾರಾಧನೆ ಕಾರ್ಯಕ್ರಮದಲ್ಲಿ ರಾಮಾನುಜ ಪಂಥಕ್ಕೆ ಸೇರಿದಂತಹ ಒಬ್ಬರು ಆಚಾರ್ಯರು ಹೇಗೆ ಬಂದರು ಅಂತ. ಅದೇ ಬನ್ನಂಜೆಯವರ ವೈಶಿಷ್ಟ್ಯ. ಅವರು ತಮ್ಮ ಜ್ಞಾನ ಯಾತ್ರೆಯನ್ನು ಹೇಗೆ ಪ್ರಾರಂಭ ಮಾಡಿದ್ರು ಅಂದರೆ, ಶಂಕರಾಚಾರ್ಯರಿಂದ ಪ್ರಾರಂಭ ಮಾಡಿದ್ರು, ಆಮೇಲೆ ರಾಮಾನುಜಾಚಾರ್ಯರಲ್ಲಿ ನಿಂತರು, ಮುಂದೆ ಮಧ್ವಾಚಾರ್ಯರಲ್ಲಿ ಸ್ಥಿರವಾಗಿ ನಿಂತರು. ಅವರು ಸುಗುಣಮಾಲಾನಲ್ಲಿ ಗೀತಾ ಭಾಷ್ಯಕ್ಕೆ ವ್ಯಾಖ್ಯಾನ ಮಾಡ್ತಾ ಇದ್ದಾಗ ರಾಮಾನುಜ ಭಾಷ್ಯವನ್ನು ಮಾಡಿದ್ರು. ನಾನು ಅದನ್ನು ಪೂರ್ತಿ ಓದಿ ಬನ್ನಂಜೆಯವರಿಗೆ ಹೇಳಿದೆ, ಅತ್ಯಂತ ಸಮರ್ಪಕವಾದಂತಹ ಭಾಷ್ಯ ಇದು ಅಂತ. ಇದು ಬನ್ನಂಜೆಯವರ ಕೌಶಲ್ಯ. ಇದು ಈ ಬನ್ನಂಜೆಯವರ ಯಾತ್ರೆ ಇದೆಯಲ್ಲ, ಇದು ಎಲ್ಲರಿಗೂ ಸೋಜಿಗವನ್ನು ಉಂಟು ಮಾಡುವಂಥದ್ದು, ವಿಸ್ಮಯವನ್ನು ಉಂಟು ಮಾಡುವಂಥದ್ದು. ನಾನು ತುಂಬ ಮಾತಾಡೋದಿಲ್ಲ, ನನ್ನ ಸಮಯವನ್ನೆಲ್ಲ ಈ ಎಲ್ಲ ವಾಗ್ಮಿಗಳಿಗೆ ಕೊಟ್ಟಿದ್ದೇನೆ. ಕೃಷ್ಣ ಈ ಜಗತ್ತಿನಿಂದ ತನ್ನ ಶ್ರೀಧಾಮಕ್ಕೆ, ಪುಣ್ಯಧಾಮಕ್ಕೆ ಹೋದ ಹೋಗುವಾಗ ಉದ್ಧವ ತುಂಬ ವ್ಯಥೆ ಪಡ್ತಾನೆ, ವಿರಹ ವೇದನೆಯನ್ನು ಅನುಭವಿಸ್ತಾನೆ. ನೀನಿಲ್ಲದೆ ಈ ಜಗತ್ತು ಶೂನ್ಯ, ನಾನು ನಿನ್ನ ಜೊತೆ ಬರ್ತೀನಿ ಅಂತಾನೆ. ಕೃಷ್ಣ ಹೇಳ್ತಾನೆ, ಅದು ಸಾಧ್ಯ ಇಲ್ಲ, ನೀನು ಇಲ್ಲೇ ಇರಬೇಕು. ಆವಾಗ ಉದ್ಧವ ಕೇಳ್ತಾನೆ, ನಾನು ಹೇಗೆ ಒಬ್ಬನೇ ಇರಲಿ? ಇಲ್ಲ, ನಿನ್ನ ಜೊತೆ ಶ್ರೀಮದ್ ಭಾಗವತ ಮಹಾಪುರಾಣ ಇರುತ್ತೆ, ಇದು ನನ್ನ ಪ್ರತಿನಿಧಿಯಾಗಿ ಇರುತ್ತೆ ಅಂತ. ಅದೇ ರೀತಿ ಬನ್ನಂಜೆಯವರ ಈ ಭೌತಿಕ ಶರೀರ ದೂರ ಆದರೂ ಇಷ್ಟೊತ್ತೆಲ್ಲ ನಾವು ಕೇಳಿದ್ವಲ್ಲ, ಅವರ ಜ್ಞಾನ ಸಂಪತ್ತು, ಅವರ ಮಾತು, ಉಪನ್ಯಾಸ ನಮ್ಮ ಮಧ್ಯೆ ವಾಂಗ್ಮಯ ಮೂರ್ತಿಯಾಗಿ ಸ್ಥಿರವಾಗಿ ನಿಂತಿದೆ. ನಮಗೂ ಬನ್ನಂಜೆಯವರಿಗೂ ಬಹಳ ವರ್ಷದ ಸಂಪರ್ಕ, ಒಡನಾಟ. ಯಾವಾಗಲೂ ಅವರು ಹೇಳ್ತಾ ಇದ್ದಿದ್ದು, ಈಗಷ್ಟೇ ನಮ್ಮ ವಿಜಯಸಿಂಹದಾಸ್ ಆಚಾರ್ಯರು ಹೇಳಿದ್ರಲ್ಲ, ಸುಖ ದುಃಖ ಮೀರಿದಂತಹದ್ದೇ ಸುಖ ಅಂತ ಹೇಳ್ತಾ ಇದ್ರು. ಜ್ಞಾನದ ಬಗ್ಗೆ ಅದೇ ರೀತಿ ಹೇಳ್ತಾ ಇದ್ರು. ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ, ಹುಡುಕ್ತಾ ಇದ್ದೀನಿ ಜ್ಞಾನವನ್ನು ಅಂತ. ನಲವತ್ತು ವರ್ಷಗಳ ಹಿಂದೆ ಇದೇ ಪಕ್ಕದ ನ್ಯಾಷನಲ್ ಹೈಸ್ಕೂಲ್ ಒಳಾಂಗಣದಲ್ಲಿ ನಾವು ಒಂದು ವಿಚಾರ ಉಪನ್ಯಾಸವನ್ನು ಏರ್ಪಾಡು ಮಾಡಿದ್ವು. ನಾನು ಅವರಲ್ಲಿಗೆ ಹೋಗಿ ಕೇಳಿದೆ, ನೀವು ಮಹಾಭಾರತದ ಬಗ್ಗೆ ಉಪನ್ಯಾಸ ಮಾಡಬೇಕು ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಮಹಾಭಾರತ ಕಥೆ ನಾನು ಹೇಳೋದಿಲ್ಲ, ಇದಕ್ಕೆ ಬೇರೆ ಶೀರ್ಷಿಕೆ ಕೊಡಿ ಅಂತ ಮಹಾಭಾರತ ಚಿಂತನ ಅಂತ ಮಾಡಿ ಅಂದರು. ಮಹಾಭಾರತದಲ್ಲಿ ಬರುವಂತಹ ಅದ್ಭುತ ಪಾತ್ರಗಳಿಗೆ ವಿಶ್ಲೇಷಣೆ ಮಾಡ್ತಾ ಮಾಡ್ತಾ ಏಳು ದಿವಸಗಳ ಕಾಲ ಉಪನ್ಯಾಸ ಅದು ಅದ್ಭುತವಾಗಿ ಮಾಡಿದ್ರು. ನಮ್ಮ ರಮೇಶ್ ಅವರು ಹೇಳಿದ್ರು, ಸ್ವತಂತ್ರ ಕೃತಿ ಅಲ್ಲ ಅಂತ. ವ್ಯಾಸರ ಸೃಷ್ಟಿ ಸ್ವತಂತ್ರ ಕೃತಿಗಿಂತೂ ಮೀರಿದ್ದದು. ವ್ಯಾಸರ ಸೃಷ್ಟಿಯಿಂದ ಅದೊಂದು ಅದ್ಭುತವಾದಂಥದ್ದು. ಅದರ ಬಗ್ಗೆ ನಾವು ವಿಶ್ಲೇಷಣೆ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಮಹಾಭಾರತದ ಪಾತ್ರ ಪರಿಚಯವನ್ನು ಮಾಡಿಕೊಟ್ರು. ಅದ್ಭುತವಾದಂತಹ ಉಪನ್ಯಾಸ ಅದು.
ಆ ಉಪನ್ಯಾಸದ ಮಂಗಳ ಸಮಾರಂಭಕ್ಕೆ ಯಾರನ್ನು ಕರಿಬೇಕು ಅಂತ ಯೋಚನೆ ಮಾಡಿದಾಗ ವಿದ್ಯಾಮಾನ್ಯ ತೀರ್ಥರನ್ನು ಕರಿಬೇಕು ಅಂತ ಯೋಚನೆ ಮಾಡೋದು. ಅವರಿಲ್ಲಿ ಪೂರ್ಣಪ್ರಜ್ಞೆ ವಿದ್ಯಾಪೀಠದಲ್ಲಿ ಇದ್ದರು. ನಾನು ಹೋಗಿ ಕರೆದೆ, ಯಾರು ಉಪನ್ಯಾಸ ಅಂದರು. ಬನ್ನಂಜೆಯವರ ಉಪನ್ಯಾಸ, ನಾನು ಬರ್ತೀನಿ ಅಂತ ಹೇಳಿದ್ರು. ವಿದ್ಯಾಮಾನ್ಯ ತೀರ್ಥರು ಅವತ್ತು ಅಲ್ಲಿಗೆ ಬಂದರು. ನಾನೊಂದು ಹದಿನೈದು ಇಪ್ಪತ್ತು ದಿವಸದಿಂದ ವೀಣಾ ಕೊಟ್ಟಂತಹ ಅವರ ಆತ್ಮನಿವೇದನೆ, ಆತ್ಮಕಥೆಯನ್ನು ಅಲ್ಲಲ್ಲೇ ಅಲ್ಲಲ್ಲೇ ನೋಡ್ತಾ ಇದ್ದೀನಿ. ಅದ್ಭುತವಾದಂಥದ್ದು. ಅವರ ಮನಸ್ಸಿನ ತುಮುಲಗಳೆಲ್ಲ ಹೇಗೆ ಪ್ರಕಟ ಆಗ್ತಾ ಇತ್ತು. ಅವರೊಂದು ಗ್ರಂಥ ಅಲ್ಲಿಂದ ಕಳುವಾದಾಗ ಅವರ ವೇದನೆ, ಆ ಜ್ಯೋತಿಷಿಗಳನ್ನು ಕೇಳಿದ್ದು, ಪ್ರಶ್ನೆಗಳನ್ನು ಕೇಳಿದ್ದು, ಮತ್ತೆ ಅದು ಸಿಕ್ಕಿದ್ದು ಎಲ್ಲವೂ ಒಂದು ಕಥೆಯ ರೂಪದಲ್ಲಿ ಬರುತ್ತೆ. ಬನ್ನಂಜೆಯವರಿಗೆ ಅವರ ಚಿಕ್ಕ ವಯಸ್ಸಿನಲ್ಲಿ ಕೃಷ್ಣ ದರ್ಶನ ಆಗಿದೆ. ಒಂದು ದಿವಸ ಹೀಗೆ ಮುಂಜಾನೆ ಸಮಯದಲ್ಲಿ ಅವರ ತಾಯಿ ಒಂದು ಹಾಡು ಹೇಳ್ತಾ ಈ ಬನ್ನಂಜೆಯ ತಲೆಯನ್ನು ಸವರ್ತಾ ಇರ್ತಾರೆ. ಎಚ್ಚರ ಆದಂತಹ ಬನ್ನಂಜೆಯವರು ಹಾಗೆಯೇ ಕಣ್ಣು ಮುಚ್ಚುತ್ತಾರೆ. ಕಣ್ಣು ಮುಚ್ಚಿದಾಗ ಹೊರಗಡೆ ಒಂದು ನವಿಲುಗಿರಿ ಕಾಣುತ್ತೆ. ಕೃಷ್ಣ ಕಾಣೋದಿಲ್ಲ, ನವಿಲುಗರಿ ಮಾತ್ರ ಕಾಣುತ್ತೆ. ಇವರಿಗೆ ಕೃಷ್ಣ ನೋಡ್ಲಿಲ್ವಲ್ಲ, ನಾನು ಕೃಷ್ಣ ನೋಡ್ಲಿಲ್ವಲ್ಲ ಅಂದರೆ ಹಾಗೆಯೇ ಕೃಷ್ಣನ ಮುಖ ಮೇಲಕ್ಕೆ ಬರುತ್ತೆ. ಆಮೇಲೆ ಮರೆಯಾಗತ್ತೆ, ನಿದ್ರೆ ಬರುತ್ತೆ, ಎಚ್ಚರ ಆಗುತ್ತೆ. ಅದನ್ನೇ ಯೋಚನೆ ಮಾಡ್ತಾ ಇದ್ದಾರೆ. ಇಡೀ ಕೃಷ್ಣನ ಜೀವನದಲ್ಲಿ ಆ ನವಿಲುಗರಿನೇ ನನಗೆ ತುಂಬ ಸಂಕೇತ ಆಯಿತು ಅಂತ ಅವರು ಹೇಳ್ಕೊಳ್ತಾ ಇದ್ರು. ಬನ್ನಂಜೆಯವರ ಜ್ಞಾನ ಸಂಪತ್ತಿನ ಬಗ್ಗೆ, ಅವರು ಅವರ ಗ್ರಂಥಗಳ ಬಗ್ಗೆ, ಅನುವಾದದ ಬಗ್ಗೆ ನಾವೆಲ್ಲ ಇಲ್ಲಿ ಕೇಳಿದ್ದೀವಿ, ಈಗಾಗಲೇ ಕೇಳಿದ್ದೀವಿ. ಆದರೆ ಅವರಲ್ಲಿದ್ದಂತಹ ಒಂದು ತುಡಿತ ಇದೆಯಲ್ಲ, ಈ ರೀತಿಯ ವಿಶ್ಲೇಷಣೆಗಳು ಮಾಡುವಾಗ ಅವರಲ್ಲಿದ್ದಂತಹ ತುಡಿತ ಅದ್ಭುತವಾಗಿರ್ತಾ ಇತ್ತು. ಅವರ ಚಿಂತನೆಯೇ ಆ ರೀತಿ ಇರ್ತಾ ಇತ್ತು. ಅನೇಕ ಜನರು ಅವರ ಕಾಲದಲ್ಲಿ ಅವರ ಬಗ್ಗೆ ಮಾತಾಡಿದ್ದು ಉಂಟು. ಅವ್ರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ತಮ್ಮ ವಿಚಾರಧಾರೆಯನ್ನು ಸ್ಪಷ್ಟವಾಗಿ ನೇರವಾಗಿ ಎಲ್ಲರಿಗೂ ಹೇಳ್ತಾ ಇದ್ರು. ವೀಣಾ ಕಲ್ಲಹಳ್ಳಿಯನ್ನು ಹೂಹಳ್ಳಿಯಾಗಿ ಮಾಡಿದ್ದಾರೆ. ಸತ್ಯಕಾಮ ಅಂತಹ ಅಧ್ಯಾತ್ಮ ಜೀವಿಯ ಜೊತೆ ಬದುಕಿದ್ದಾರೆ. ಸತ್ಯಕಾಮ ನಮ್ಮ ರಾಷ್ಟ್ರೋತ್ಥಾನಕ್ಕೆ ಬಂದಾಗ ಅವರೊಂದು ಪುಸ್ತಕ ನಮಗೆ ಬರ್ಕೊಟ್ಟಿದ್ದರು. ಅವರ ಮಾತಿನ ಶೈಲಿ, ಅನುಭವ, ಅವಧೂತರವರು, ಅವರ ಅವಧೂತರವರು, ಅವರ ವಿಚಾರಧಾರೆ ಅಪೂರ್ವವಾದಂಥದ್ದು. ಇಲ್ಲೇ ಚಾಮರಾಜಪೇಟೆಯಲ್ಲಿ ಒಂದು ಕಾರ್ಯಕ್ರಮ ಆಯಿತು, ಬನ್ನಂಜೆಯವರ ಕಾರ್ಯಕ್ರಮ. ಇದ್ದಕ್ಕಿದ್ದಂತೆ ಸತ್ಯಕಾಮರು ಪ್ರತ್ಯಕ್ಷ ಆದ್ರು ಅಲ್ಲಿಗೆ. ಪೂರ್ತಿ ಕೇಳಿದ್ರು.
ಉಪನ್ಯಾಸ ಆದಮೇಲೆ ಅವರು ಮಾತಾಡಿದ್ರು. ಆ ಬನ್ನಂಜೆಯವರ ಹೃದಯದ ಒಳಗಡೆ ಅಡಗಿದ್ದಂತಹ ಅಧ್ಯಾತ್ಮದ ಪ್ರಕಾಶವನ್ನು ಅವ್ರ ಮಾತುಗಳಲ್ಲಿ ಸ್ಪಷ್ಟ ಮಾಡಿದ್ರು. ಇವತ್ತಿಗೂ ನೆನಪಿದೆ. ಆವಾಗೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋದು ಏನೂ ಇರಲಿಲ್ಲ. ಅಂತಹ ಬನ್ನಂಜೆ ನಮ್ಮ ಮಧ್ಯೆ ಇದ್ದರು, ನಾವು ಅವರ ಜೊತೆ ಇದ್ವು. ಯಾರೋ ಸೋಕ್ರಟೀಸ್ ಮಹಾಚಿಂತಕನ ಶಿಷ್ಯ ಒಂದು ಮಾತು ಹೇಳ್ತಾನೆ, ಸೋಕ್ರಟೀಸ್ ಇದ್ದಾಗ ನಾವೆಲ್ಲ ಇದ್ವು ಅಂತ ಒಂದು ಹೆಮ್ಮೆಯಲ್ಲಿ ಮಾತಾಡ್ತಾನೆ. ಹಾಗೆ ಬನ್ನಂಜೆಯವರು ಇದ್ದಾಗ ನಾವೆಲ್ಲ ಇದ್ದು, ಬನ್ನಂಜೆಯವರ ಜೊತೆ ಓಡಾಡಿದ್ದೀವಿ. ಅವರ ಜೊತೆ ಇಪ್ಪತ್ತು ವರ್ಷಗಳ ಕಾಲ ಅವರ ಸಹಕಾರಿಯಾಗಿದ್ದರು. ಇದು ನಮಗೆ ಹೆಮ್ಮೆ ತರುತ್ತೆ. ನಿಜ, ಅವರು ನಮ್ಮಿಂದ ದೂರ ಆಗಿದ್ದಾರೆ, ಆದರೆ ತುಂಬ ಹತ್ತಿರ ಆಗಿದ್ದಾರೆ ಅವರ ಮಾತಿನಿಂದ, ಅವರ ಸೀಡಿಗಳನ್ನು ಕೇಳಿದಾಗ. ಮೊನ್ನೆ ಮೊನ್ನೆ ಈಶಾವಾಸ್ಯೋಪನಿಷತ್ತಿಂದು ನಾನು ಯೂಟ್ಯೂಬ್ನಲ್ಲಿ ಹಾಗೇ ರಾತ್ರಿ ಹೊತ್ತು ಕೇಳ್ತಾ ಇದ್ದೆ. ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ ವಿಷ್ಣು ಸಹಸ್ರನಾಮದ ಬಗ್ಗೆ, ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಒಂದ ಎರಡ ಅವರಿಗೆ ದೊರೆತಂತಹ ವಿದ್ಯಾಮಾನ್ಯ ತೀರ್ಥರು, ಹಿಂದಿನ ಪುತ್ತಿಗೆ ಶ್ರೀಗಳು, ವಿದೇಶ ತೀರ್ಥ ಅವರು ಎಷ್ಟೆಷ್ಟು ಜನ ಯತಿಗಳ ಸಾಮೀಪ್ಯ ಇದ್ದರೂ ಅವರು ತಮ್ಮದೇ ಆದಂಥ ಒಂದು ವರ್ಚಸ್ಸನ್ನು ಉಳಿಸ್ಕೊಂಡಂಥವರು. ಸಂಸ್ಕ ಸ್ವಾಧ್ಯಾಯಿಯವರು, ಯಾವ ಪಾಠಕ್ಕೂ ಎಲ್ಲೂ ಹೋಗಲಿಲ್ಲ. ಸಂಸ್ಕೃತದಲ್ಲಿ ಎಲ್ಲದನ್ನ ಹರಿದು ಕುಡಿದ್ರು ಅವರು. ಜೊತೆ ಜೊತೆಗೆ ರನ್ನ, ಪಂಪ, ಕನ್ನಡ ಸಾಹಿತ್ಯವನ್ನೆಲ್ಲ ಅರಗಿಸ್ಕೊಂಡ್ರು. ಈ ರೀತಿ ಸಮನ್ವಯ ದೃಷ್ಟಿ ಇದೆಯಲ್ಲ, ಬಹಳ ಜನಕ್ಕೆ ಬರೋದಿಲ್ಲ. ಸಂಸ್ಕೃತ ಅಂದರೆ ಸಂಸ್ಕೃತ ಮಾತ್ರ ಅಂತ. ಆದರೆ ಬನ್ನಂಜೆಯವರು ಹಾಗೆ ಮಾಡಲಿಲ್ಲ. ನಮಗೆ ಅವರ ಬನ್ನಂಜೆಯವರ ಮಾತು ಬಹಳ ಇಷ್ಟ, ಅವರ ವಿಚಾರ ಬಹಳ ಇಷ್ಟ. ಈ ಸುಗುಣಮಾಲನಲ್ಲಿ ಬಂದಂತಹ ಗೀತಾಭಾಷ್ಯದ ಅನುವಾದವನ್ನು ನಾನು ಪುಸ್ತಕ ಮಾಡ್ತೀನಿ ಅಂತ ಹೇಳಿದೆ ಅವರ ಹತ್ರ. ಬಹಳ ಸಂತೋಷಪಟ್ಟರು, ನೀವು ಮಾಡಿ ಅಂತ ಹೇಳಿದ್ರು. ಏನಾದರೂ ತಪ್ಪು ನೋಡಿ, ಎಷ್ಟು ದೊಡ್ಡ ವಿದ್ವಾಂಸರು, ಅದರಲ್ಲಿ ಏನಾದರೂ ತಪ್ಪುಗಳಿದ್ರೆ ಹೇಳಿ ಅಂತ ಹೇಳಿದ್ರು. ಇದು ಸಹೃದಯತೆ ಇದು. ಅಂತಹ Bannanje Govindacharyara ನಾಲ್ಕನೆಯ ಆರಾಧನಾ ಇಲ್ಲಿ ನಡೀತಾ ಇದೆ. ನಾನು ವೀಣಾಯಿಂದ ಚೀಟಿ ತರಿಸ್ಕೊಳ್ಳೋಲ್ಲ, ಈಗಲೇ ಮುಗಿಸ್ಬಿಡ್ತೀನಿ ನನ್ನ ಮಾತನ್ನು. ನನ್ನೆಲ್ಲ ಸಮಯವನ್ನು ಇವರಿಗೆಲ್ರಿಗೂ ಕೊಟ್ಟಿದ್ದೀನಿ. ಮಲ್ಲೇಪುರಂ ಇದರ ಸಾರಥ್ಯವನ್ನು ವಹಿಸಿದ್ದಾರೆ. ಅವರಿಗೂ ನನಗೂ ಅನೇಕ ವರ್ಷಗಳ ಒಡನಾಟ. ಅವರು ಎಷ್ಟು ಬೆಂಗಳೂರು ಸಂಸ್ಕೃತ ವಿಶ್ ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಪ್ರ ಸ್ಥಾಪಕರಾಗಿ ಎಷ್ಟು ಕೆಲಸಗಳನ್ನು ಮಾಡಿದ್ದಾರೆ. ಇವರು ಈಗಷ್ಟೇ ನಮ್ಮ ವಿಜಯಸಿಂಹ ಅವ್ರ ಹತ್ರ ಹೇಳ್ತಾ ಇದ್ದೆ, ಬನ್ನಂಜೆಯವರು ಎಷ್ಟು ಒಳ್ಳೊಳ್ಳೆಯ ಸಂಗತಿಗಳನ್ನು ಎಷ್ಟು ಮನೋಜ್ಞವಾಗಿ ವಿವರಿಸಿದ್ದಾರೆ ಅಂತ. ನಮ್ಮ ರಮೇಶ್ ಅವರು ಮಹಾಭಾರತದ ಎಷ್ಟು ಸಂಶೋಧನೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಒಂದು ಸಂಗತಿ ನೆನಪಾಗ್ತಾ ಇದೆ. ನಮ್ಮ ಯತಿರಾಜ ಮಠದ ಹಿರಿಯ ಶಿಷ್ಯರಾದಂತಹ ದೇವಶಿಖಾಮಣಿ ಅಳಶಂಕರಾಚಾರ್ಯವರು ಎಂಬತ್ತು ನೂರು ವರ್ಷಗಳ ಹಿಂದೆಯೇ ಮಹಾಭಾರತ, ರಾಮಾಯಣ, ಶ್ರೀಮದ್ ಭಾಗವತ ಅಕ್ಷರ ಅಕ್ಷರಗಳನ್ನು ಪೂರ್ತಿ ಅನುವಾದ ಮಾಡಿದ್ದಾರೆ. ನಾವೆಲ್ಲ ರಾಮಾಯಣ ಪಾರಾಯಣ ಪ್ರಾರಂಭ ಮಾಡಿದ್ದು ಅಳಶಂಕರಾಚಾರ್ಯರ ರಾಮಾಯಣದಿಂದಾನೇ. ನಮ್ಮ ಹಿರಿಯರು ಹೇಳ್ತಾ ಇದ್ರು, ಅದು ಮೊದಲು ಪಾರಾಯಣ ಮಾಡು, ಆಮೇಲೆ ಸಂಸ್ಕೃತ ಅರ್ಥ ಆಗುತ್ತೆ ಅಂತ. ಪ್ರತಿಗಳೆಲ್ಲ ಇದೆ. ನಮ್ಮ ಎಂ ಎ ಆಳ್ವಾರ್ ಅವರು ಮಾಡಿರುವಂಥ ಸಂಸ್ಕೃತಿ ಪ್ರತಿಷ್ಠಾನದ ವತಿಯಿಂದ ಅದೆಲ್ಲ ಪುನರ್ಮುದ್ರಣ ಆಗಿದೆ. ಇದೇ ಮಹಾಭಾರತ ಚಿಂತನವನ್ನು, ಮಹಾಭಾರತದ ತಾತ್ಪರ್ಯ ನಿರ್ಣಯವನ್ನು ಪೇಜಾವರ ಶ್ರೀಗಳು ನಮ್ಮಲ್ಲಿಗೆ ಬಂದು ಇದಕ್ಕೆ ಆರ್ಥಿಕವಾದಂಥ ನೆರವು ಬೇಕು ಅಂತ ಕೇಳಿದಾಗ ನಾವು ಆಗಲಿ ಅಂತ ಕೊಟ್ಟು ಅದರ ಸಭೆಯನ್ನು ಸಹ ಬನ್ನಂಜೆಯವರ ಒಂದು ಅಧ್ಯಕ್ಷತೆಯಲ್ಲೇ ಅದನ್ನು ನಾವು ಮಾಡಿದ್ದು. ಇಷ್ಟು ಹೇಳ್ತಾ ಬನ್ನಂಜೆಯವರ ನೆನಪು ಅವರ ಮಾತಿನಲ್ಲಿರುತ್ತೆ, ಅವರ ಗ್ರಂಥಗಳಲ್ಲಿರುತ್ತೆ. ಅದೆಷ್ಟು ಉಪನ್ಯಾಸಗಳು ಮಾಡಿದ್ರು ಅವರು. ನಮ್ಮ ಕರ್ಜಗಿಯವರು, ಅವ್ರಿಗೂ ಅವರ ಮಾತು, ಅವರ ವಿಶ್ಲೇಷಣೆ ಅಂದ್ರೆ ಅದರ ಸೊಗಸದು, ಅದರಲ್ಲಿ ಒಂದು ಸೌಂದರ್ಯ ಇದೆ ಮಾತಿನಲ್ಲಿ ಒಂದು ಸೌ ಕರುಣಾಳು ಬಾ ಬೆಳಕೆ ನಾನೆಲ್ಲ ವಾಲ್ಯೂಮನ್ನು ತರಿಸಿಟ್ಕೊಂಡಿದ್ದೀನಿ. ಅನೇಕ ಸಭೆ ಸಮಾರಂಭಗಳಿಗೆ ಹೋಗಬೇಕಾದ್ರೆ ಒಂದ್ಸಲಿ ಕಣ್ಣಾಡಿಸ್ತೀನಿ. ಇವತ್ತು ನಾನು ನೋಡೋಕ್ಕಾಗಲಿಲ್ಲ, ಯಾಕೆಂದರೆ ಕರ್ಜಿಗೆಯವರೇ ಇಲ್ಲಿ ಬಂದಿದ್ದಾರೆ, ಅವರೇ ಕರುಣಾಳು ಬಾ ಬೆಳಕು ಅಂತ. ಬನ್ನಂಜೆಯವರಿಗೆ ನಾವು ನಮ್ಮ ಭಾರತ ಭಾರತಿ ಪುಸ್ತಕ ಸಂಪದದಲ್ಲಿ ಮಧ್ವಾಚಾರ್ಯರ ಬರ ಲೇಖನ ಬರ್ಕೊಡಿ, ಪುಸ್ತಕ ಬರ್ಕೊಡಿ ಅಂತ ಕೇಳಿದ್ವು. ಅವರು ಬರ್ಕೊಟ್ರು. ಮುಖಚಿತ್ರ ಹೇಗಿರಬೇಕು ಅಂತ. ಯಾಕೆಂದರೆ ಕರ್ಜಗಿಯವರು ಹೇಳಿದ ಮಾತನ್ನು ನಾನು ಮತ್ತೆ ಹೇಳೋದಿಲ್ಲ ಅದನ್ನು. ಅವ್ರು ಹೇಳಿದರು, ಜನಪ್ರಿಯ ಈ ಚಿತ್ರ ಉಪಯೋಗಿಸಬಾರದು, ನಾನು ಹೇಳ್ತೀನಿ ಇದನ್ನೇ ಉಪಯೋಗಿಸ್ಬೇಕು ಅಂತ. ಹಾಗೇ ನಾವು ನಮ್ಮ ಭಾರತ ಭಾರತಿ ಪುಸ್ತಕ ಸಂಪದದಲ್ಲಿ ಆ ಅವರು ಹೇಳಿದಂತಹ, ಅವರು ತೆಳ್ಳಗಿದ್ರು, ಒಳ್ಳೆಯ ಯೋಗಿ ಅವರು, ಮಧ್ವಾಚಾರ್ಯರು ಒಳ್ಳೆಯ ಯೋಗಿ, ಆ ಭಾವದಲ್ಲೇ ಬರಬೇಕು ಅಂತ ಹೇಳಿ, ಜ್ಞಾನಮುದ್ರೆಯಲ್ಲಿ ಇರಬೇಕು ಅಂತ ಹೇಳಿ ಹೇಳಿದ್ರು. ಅದನ್ನೇ ನಾವು ನಮ್ಮ ಕವರ್ ಪೇಜ್ನಲ್ಲಿ ಉಪಯೋಗಿಸಿದ್ವು. ಅದಾದಮೇಲೆ ಬನ್ನಂಜೆಯವರು ಒಂದು ಪತ್ರ ಬರೆದ್ರು, ನನ್ನ ಮಾತಿಗೆ ಬೆಲೆ ಕೊಟ್ಟ ನಿಮಗೆ ಧನ್ಯವಾದಗಳು ಅಂತ ಹೇಳಿದ್ರು. ಇಷ್ಟು ಹೇಳ್ತಾ ಮತ್ತೊಮ್ಮೆ ಬನ್ನಂಜೆಯವರ ಈ ಕಾರ್ಯಕ್ರಮಗಳು ಮುಂದಿನ ವರ್ಷ ಬಹಳ ವಿಶೇಷವಾಗಿ ನಡೀತಾ ಇದೆ. ಎಲ್ಲ ಕಡೆ ಅವರ ಒಂದು ಪ್ರಭೆ ಪ್ರಭಾವಳಿ ಹಾಗೆ ನಿರಂತರವಾಗಿರಲಿ. ವೇದಿಕೆ ಮೇಲಿರುವಂಥ ಎಲ್ಲರೂ ಬನ್ನಂಜೆಯವರ ಬಗ್ಗೆ ಒಳ್ಳೆ ಮಾತಾಡಿದ್ದಾರೆ, ಒಳ್ಳೆ ಮಾತಾಡಲೇಬೇಕು, ಅವರಲ್ಲಿರೋದು ಒಳ್ಳೆಯ ಮಾತೇ ಅವರು. ಅಂತಹ ಚಿಂತಕರು, ಅಂತಹ ವಿದ್ವಾಂಸರು ನಮ್ಮ ಈ ವಾಂಗ್ಮಯ ಜಗತ್ತಿಗೆ ಅಪೂರ್ವವಾದಂಥ ಕೊಡುಗೆ. ಕತ್ತಲಿನಿಂದ ಬೆಳಕಿನೆಡೆಗೆ ಅಂತ ವೇದ ಹೇಳುತ್ತೆ.
ನಮ್ಮ ಬನ್ನಂಜೆಯವರು ಬೆಳಕಿನಲ್ಲೇ ಇದ್ದಂಥವರು, ಆ ಬೆಳಕಿನಲ್ಲೇ ನಾವೆಲ್ಲ ಇರೋ ರೀತಿ ಮಾಡಿದ್ರು. ಅಂತಹ ಬೆಳಕೆ ಈ ವಾಂಗ್ಮಯ ಜಗತ್ತಿಗೆ ಸದಾ ನಂದ ದೀಪವಾಗಿರಲಿ. ವೀಣಾ ಈ ಪ್ರತಿಷ್ಠಾವನ್ ಪ್ರತಿಷ್ಠಾನವನ್ನು ಹೀಗೆ ಮುಂದುವರೆಸಿ ಒಳ್ಳೊಳ್ಳೆ ಕೆಲಸವನ್ನು ಮಾಡಲಿ. ಜೊತೆಗೆ ಮಲ್ಲೇಪುರಂ ಅವರಿದ್ದಾರೆ, ಖಂಡಿತ ಇದು ಯಶಸ್ವಿಯಾಗಿ ಸಾರ್ಥಕವಾಗುತ್ತೆ. ನಿಮ್ಮೆಲ್ಲರಿಗೂ ಕೃಷ್ಣನ ಪರಮಾನುಗ್ರಹ ಇರಲಿ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೀಮತೇ ರಾಮಾನುಜಾಯ ನಮಃ.